ನಮಸ್ಕಾರ, welcome to YoYo TV Kannada. ಸದ್ಯ ಇದೀಗ ಎಲ್ಲವೂ ಡಿಜಿಟಲ್ ಸಮಾನ. ಹಣ ಅನ್ನೋದು ಇದೀಗ ಅಕೌಂಟ್ನಲ್ಲಿರುವ ಸಂಖ್ಯೆ ಅಷ್ಟೇ. ಆ ಸಂಖ್ಯೆಗಳನ್ನು ಬಳಸಿ ಎಲ್ಲೆಡೆ ಸ್ಕ್ಯಾನ್ ಮಾಡಿ ನಮ್ಮ ವ್ಯವಹಾರ ಮಾಡಿಕೊಳ್ಳುವುದು ಅಷ್ಟೇ. ಏಕೆಂದರೆ ಸದ್ಯ ಕೇಂದ್ರ ಸರ್ಕಾರ ಎಲ್ಲೆಡೆ ಡಿಜಿಟಲ್ ಅಪ್ಲಿಕೇಬಲ್ ಮಾಡ್ತಿದೆ. ಇದಕ್ಕೆ ನೀವು ಸಂಚಾರ ಮಾಡುವಾಗ ನಿಮ್ಮ ವಾಹನಗಳಿಗೆ ಫಾಸ್ಟ್ಯಾಗ್ ಮಾಡಿರುವುದು ಇದಕ್ಕೆ ಸಾಕ್ಷಿ. ಹೌದು, ಇದೀಗ ಫಾಸ್ಟ್ಯಾಗ್ ಅಂದ್ರೆ ಸದ್ಯ ಅದರ ಬಗ್ಗೆ ಕೇಂದ್ರ ಸರ್ಕಾರ ಹೊಸ ನಿಯಮಗಳನ್ನ ನವೀಕರಿಸಿದೆ. ಅದು ಆಗಸ್ಟ್ 1ನೇ ತಾರೀಕು ಜಾರಿಗೆ ಬರಲಿದೆ. ಬನ್ನಿ ಹಾಗಾದ್ರೆ ಏನದು ನ್ಯೂ ಅಪ್ಡೇಟ್ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ನವೀಕರಿಸಿದ ಫಾಸ್ಟ್ಯಾಗ್ ನಿಯಮಗಳು ಆಗಸ್ಟ್ 1ರಿಂದ ಜಾರಿಗೆ ಬರಲಿದ್ದು ಮತ್ತು ಟೋಲ್ ಬೂತ್ಗಳಲ್ಲಿ ದಟ್ಟಣೆಯನ್ನ ಕಡಿಮೆ ಮಾಡುವ ಉದ್ದೇಶವನ್ನ ಹೊಂದಿದೆ. ಹೀಗಾಗಿ ಹೊಸ ಫಾಸ್ಟ್ಯಾಗ್ ನಿಯಮಗಳ ಅಡಿಯಲ್ಲಿ ನಿಮ್ಮ ಗ್ರಾಹಕರನ್ನ ತಿಳಿದುಕೊಳ್ಳಿ ಅಂದ್ರೆ ಕೆವೈಸಿಯನ್ನ ಅಕ್ಟೋಬರ್ 31ರ ಒಳಗೆ ಪೂರ್ಣಗೊಳಿಸಬೇಕಂತೆ. ಯಾಕಂದ್ರೆ ಫಾಸ್ಟ್ಯಾಗ್ ಸೇವೆಗಳನ್ನ ಒದಗಿಸುವ ಕಂಪನಿಗಳು ಈ ಗಡುವಿನೊಳಗೆ 3 ಮತ್ತು 5 ವರ್ಷಗಳ ಹಿಂದೆ ನೀಡಲಾದ ಎಲ್ಲಾ ಫಾಸ್ಟ್ಯಾಗ್ಗಳಿಗೆ ಕೆವೈಸಿಯನ್ನ ಪೂರ್ಣಗೊಳಿಸಬೇಕಾಗುತ್ತದೆ ಎಂದು National Payments Corporation of India ಹೊಸ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ಹೀಗಾಗಿ ಇನ್ನೂ ಪ್ರಮುಖ ಅಪ್ಡೇಟ್ಗಳು ಕಡ್ಡಾಯವಾಗಿ ಅವಶ್ಯಕತೆಗಳಾಗಿವೆ. ಕೆವೈಸಿ ಪ್ರಕ್ರಿಯೆಯು ಆಗಸ್ಟ್ 1ರಂದು ಪ್ರಾರಂಭವಾಗುತ್ತದೆ ಮತ್ತು ಫಾಸ್ಟ್ಯಾಗ್ ಗ್ರಾಹಕರು ಎನ್ಪಿಸಿಐ ಸಂಸ್ಥೆಯ ಮಾರ್ಗಸೂಚಿಗಳನ್ನು ಅನುಸರಿಸಲು ಈ ಅವಧಿಯಲ್ಲಿ ತಮ್ಮ ಕೆವೈಸಿಯನ್ನ ನವೀಕರಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಹಾಗಾದ್ರೆ ಏನು ಅವೆಲ್ಲ ಹೊಸ ಫಾಸ್ಟ್ಯಾಗ್ ನಿಯಮಗಳೇನು, ಬನ್ನಿ ತಿಳಿಯೋಣ. ಹೊಸ ಫಾಸ್ಟ್ಯಾಗ್ ನಿಯಮಗಳು ಆಗಸ್ಟ್ 1ರಿಂದ ಜಾರಿಯಾಗಿರುವ ನಿಯಮಗಳಲ್ಲಿ ಮೊದಲನೆಯದು, 5 ವರ್ಷಕ್ಕಿಂತ ಹಳೆಯದಾದ ಫಾಸ್ಟ್ಯಾಗ್ಗಳನ್ನ ಬದಲಾಯಿಸಬೇಕಂತೆ. ಅದರಂತೆ 3 ವರ್ಷಗಳ ಹಿಂದೆ ನೀಡಲಾದ ಫಾಸ್ಟ್ಯಾಗ್ಗಳಿಗೆ ಕೆವೈಸಿಯನ್ನ ನವೀಕರಿಸಬೇಕು. ಇನ್ನು ವಾಹನ ನೋಂದಣಿ ಸಂಖ್ಯೆ ಮತ್ತು ಚಾಸಿಸ್ ಸಂಖ್ಯೆಯನ್ನ ಫಾಸ್ಟ್ಯಾಗ್ಗಳೊಂದಿಗೆ ಲಿಂಕ್ ಮಾಡಬೇಕು. ಹಾಗೆ ಹೊಸ ವಾಹನವನ್ನ ಖರೀದಿಸಿದ 90 ದಿನಗಳಲ್ಲಿ ನೋಂದಣಿ ಸಂಖ್ಯೆಯನ್ನ ನವೀಕರಿಸಬೇಕಂತೆ. ಇದರ ಜೊತೆ ಫಾಸ್ಟ್ಯಾಗ್ ಪೂರೈಕೆದಾರರು ತಮ್ಮ ಡೇಟಾಬೇಸ್ಗಳನ್ನ ಪರಿಶೀಲನೆ ಮಾಡಬೇಕು. ಹಾಗೆ ಕಾರಿನ ಮುಂಭಾಗ ಮತ್ತು ಬದಿಯಲ್ಲಿ ಸ್ಪಷ್ಟ ಫೋಟೋಗಳನ್ನ ಅಪ್ಲೋಡ್ ಮಾಡಿರಬೇಕು ಮತ್ತು ಫಾಸ್ಟ್ಯಾಗ್ ಅನ್ನ ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಇದಲ್ಲದೆ ಆಗಸ್ಟ್ 1ರಿಂದ ಕಂಪನಿಗಳು ಎನ್ಪಿಸಿಐ ಆದೇಶಗಳಿಗೆ ಬದ್ಧವಾಗಿರಬೇಕು. ಇದರಲ್ಲಿ 3ರಿಂದ 5 ವರ್ಷ ವಯಸ್ಸಿನ ಫಾಸ್ಟ್ಯಾಗ್ಗಳಿಗೆ ಕೆವೈಸಿ ಅಪ್ಡೇಟ್ ಮಾಡುವುದು ಮತ್ತು ಅಕ್ಟೋಬರ್ 31ರ ಒಳಗೆ 5 ವರ್ಷಕ್ಕಿಂತ ಹಳೆಯದನ್ನ ಬದಲಾಯಿಸುವುದು ಒಳಗೊಂಡಿರುತ್ತದೆ. ವಾಹನ ಮಾಲೀಕರು ತಮ್ಮ ಕೆವೈಸಿಯನ್ನ ಅಕ್ಟೋಬರ್ 31, 2024ರ ಒಳಗೆ ಪೂರ್ಣಗೊಳಿಸಬೇಕಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.